ಎಲ್ರಿಗೂ ನಮಸ್ತೆ, welcome to my channel. So ಇವತ್ತು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಬುಧವಾರ. ಇವತ್ತಿನ ದಿನ ನವರಾತ್ರಿಯ ಮೂರನೇ ದಿನ, ಅಂದರೆ ಚಂದ್ರಘಂಟಾದೇವಿ. ಸೊ ಇವತ್ತಿನ ದಿನ ಚಾಮುಂಡೇಶ್ವರಿ ತಾಯಿ ಚಂದ್ರಘಂಟಾ ದೇವಿಯಾಗಿ ಅವತಾರವನ್ನು ತಾಳ್ತಾಳೆ. ಸೊ ಇವತ್ತಿನ ದಿನ ಭಕ್ತರಿಗೆ ದುರ್ಗಾದೇವಿ ಚಂದ್ರಘಂಟಾ ದೇವಿಯಾಗಿ ರೂಪವನ್ನು ತಾಳ್ತಾಳೆ, ದರ್ಶನವನ್ನು ನೀಡ್ತಾಳೆ. ಈ ದೇವಿಗೆ ಯಾವೆಲ್ಲ ನೈವೇದ್ಯನ ಅರ್ಪಿಸಬೇಕು, ಹಾಗೆಯೇ ಯಾವ ಮಂತ್ರ ಪಠಿಸಬೇಕು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಹುಮುಖ್ಯವಾಗಿ ಯಾವ ಬಣ್ಣದಲ್ಲಿ ಧರಿಸಿರ್ತಾಳೆ ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. So welcome to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ. ದುರ್ಗಾದೇವಿಯು ದುಷ್ಟ ರಾಕ್ಷಸರ ಸಂಹಾರಕ್ಕಾಗಿ ಚಂದ್ರಘಂಟಾ ದೇವಿಯಾಗಿ ಅವತಾರವನ್ನು ತಾಳ್ತಾಳೆ. ಈ ದೇವಿಯು ತನ್ನ ಕೈಗಳಲ್ಲಿ ತ್ರಿಶೂಲ, ಬಿಲ್ಲು ಮತ್ತು ಗದೆಯನ್ನು ಹಿಡಿದಿರುತ್ತಾಳೆ. ಈ ದೇವಿಯ ಹಣೆಯ ಮೇಲೆ ಚಂದ್ರನು ಗಂಟೆಯ ಆಕಾರದಲ್ಲಿ ನೆಲೆಸಿರುತ್ತಾನೆ. ಈ ದೇವಿಗೆ ಹತ್ತು ಕೈಗಳಿದ್ದು ಹತ್ತು ಕೈಗಳಲ್ಲೂ ಶಸ್ತ್ರಾಸ್ತ್ರಗಳನ್ನು ಹಿಡಿದಿರುತ್ತಾಳೆ. ಹಾಗೆಯೇ ಸಿಂಹವು ಈ ತಾಯಿಗೆ ವಾಹನವಾಗಿರುತ್ತೆ. ಚಂದ್ರಘಂಟಾ ದೇವಿಯು ನವಗ್ರಹಗಳಲ್ಲಿ ಶುಕ್ರಗ್ರಹದ ಅಧಿದೇವತೆಯಾಗಿರುತ್ತಾಳೆ. ಈ ದೇವಿಗೆ ನವರಾತ್ರಿಯ ಮೂರನೇ ದಿನ ಯಾರು ಪೂಜಿಸುತ್ತಾರೋ ಅವರಿಗೆ ಸುಖ, ಸಮೃದ್ಧಿ ಹಾಗೆ ಸಂಪತ್ತನ್ನೆಲ್ಲ ಲಭಿಸುತ್ತಾಳೆ. ಬೇಡಿಕೊಂಡ ಈಡೇರಿಕೆಗಳು ಹಾಗೆಯೇ ಮಾನಸಿಕ ಒತ್ತಡಗಳು ಸೊ ದೂರವಾಗುತ್ತೆ. ಹಾಗೆಯೇ ಸರ್ವ ಪಾಪಗಳು ಕೂಡ ನಶಿಸಿ ಹೋಗುತ್ತೆ. ಜೀವನದಲ್ಲಿ ಬರುವಂಥ ಏರುಪೇರುಗಳನ್ನೆಲ್ಲ ಸರಿದೂಗಿಸುತ್ತಾಳೆ ಈ ತಾಯಿ. ಹಾಗೆಯೇ ಬಹುಮುಖ್ಯವಾಗಿ ರಾಕ್ಷಸರ ವಿರುದ್ಧ ಹೋರಾಡಲು, ಕೆಟ್ಟ ಶಕ್ತಿಯಿಂದ ದೂರವಿಡಲು ನಮಗೆ ವಿಶೇಷವಾದ ಶಕ್ತಿಯನ್ನು ನೀಡುತ್ತಾಳೆ. ಚಂದ್ರಘಂಟಾ ದೇವಿಯನ್ನು ಚಂದ್ರಿಕಾ, ರಣಚಂಡಿ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ದೇವಿಯ ಸ್ವರೂಪವು ಶಾಂತ ರೀತಿಯಾಗಿರುತ್ತದೆ ಮತ್ತು ಯಶಸ್ಸನ್ನು ತರುತ್ತೆ. ಈ ದೇವಿಯ ತಲೆ ಮೇಲೆ ಚಂದ್ರಘಂಟಾ ದೇವಿಯ ಆಕಾರದಲ್ಲಿ ಇರೋದ್ರಿಂದ ಸೊ ಅದಕ್ಕೆ ಚಂದ್ರಘಂಟಾ ದೇವಿ ಅಂತ ಹೇಳಿ ಹೆಸರು ಕರೀತಾರೆ. ಪಾರ್ವತಿ ದೇವಿಯು ಎಷ್ಟೋ ವರ್ಷಗಳ ನಂತರ ತಪಸ್ಸನ್ನು ಆಚರಿಸಿ ಶಿವನನ್ನು ಮದುವೆಯಾಗಲು ವರವನ್ನು ಪಡೆದಿರುತ್ತಾಳೆ. ವಿವಾಹದ ಸಂದರ್ಭದಲ್ಲಿ ಶಿವನು ಪಾರ್ವತಿಯ ಮನೆಗೆ ಬರುತ್ತಾನೆ. ಆಗ ಈ ಚಂದ್ರಘಂಟಾ ದೇವಿಗೆ ಸೊ ಪಾರ್ವತಿಯಾಗಿರುತ್ತಾಳೆ ಮೊದಲು. ಸೊ ಪಾರ್ವತಿಯಾಗಿ ಶಿವನಿಗೆ ಶಿವನನ್ನು ನೋಡಿದ ತಕ್ಷಣ ಅತಿ ಭಯಂಕರವಾಗಿ ಶಿವನು ಕಾಣುತ್ತಾನೆ. ಆಗ ಪಾರ್ವತಿ ದೇವಿಯು ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿ ದೇವಿಯು ಚಂದ್ರಘಂಟ ರೂಪವನ್ನು ತಾಳಿ ಶಿವನನ್ನು ಸಾಕ್ಷಾತ್ ರಾಜಕುಮಾರನಂತೆ ಕಾಣಬೇಕೆಂದು ವರವನ್ನು ಕೇಳುತ್ತಾಳೆ.
ಆಗ ಶಿವನು ವರನ್ನಾಗಿ, ಸುಂದರವಾದ ವರವನ್ನಾಗಿ ರೂಪವನ್ನು ತಾಳುತ್ತಾನೆ. ಆಗ ಪಾರ್ವತಿ ಮತ್ತು ಶಿವನ ಮದುವೆ ನೆರವೇರುತ್ತೆ. ಇದಿಷ್ಟು ಚಂದ್ರಘಂಟಾ ದೇವಿಯ ಕಥೆಯಾಗಿರುತ್ತೆ. ಸೊ ಚಂದ್ರಘಂಟಾ ದೇವಿಗೆ ಸಿಂಹವು ವಾಹನವಾಗಿ ಇರುತ್ತೆ. ಯುದ್ಧಕ್ಕೆ ಹೊರಡುವ ರೀತಿಯಾಗಿ ಅಲಂಕಾರಗೊಂಡಿರುತ್ತಾಳೆ. ಸೊ ಹತ್ತು ಕೈಗಳಲ್ಲೂ ಶಸ್ತ್ರಾಸ್ತ್ರಗಳನ್ನು ಹೊಂದಿರುತ್ತಾಳೆ. ಸೊ ಹೀಗೆ ಚಂದ್ರಘಂಟಾ ದೇವಿಯ ರೂಪ ಇರುತ್ತೆ. ಮತ್ತು ಇದರ ಮುಹೂರ್ತ ಬಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಮೂವತ್ತ್ನಾಲ್ಕರಿಂದ ಐದು ಇಪ್ಪತ್ತೊಂದು, ಹಾಗೆಯೇ ಸಂಜೆ ನಾಲ್ಕು ಹದಿನಾಲ್ಕರಿಂದ ಆರು ಮೂವತ್ತೆಂಟರ ಒಳಗೆ ನಾವು ಪೂಜೆಯನ್ನು ಮಾಡೋದಕ್ಕೆ ಶುಭ ಮುಹೂರ್ತ ಆಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು ಚಂದ್ರಘಂಟ ದೇವಿಯ ಮಹಿಮೆ ಹಾಗೂ ಮಹಾತ್ಮೆ ಇದಾಗಿರುತ್ತೆ. ಸೊ ನಿಮಗೆಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತೀನಿ. ಹಾಗೆಯೇ ಮುಂದಿನ ಒಂದು ನಾಲ್ಕನೇ ನವರಾತ್ರಿ ಮಹಿಮೆ ಬಗ್ಗೆ ಮುಂದಿನ ಒಂದು ಲಾಗಲ್ಲಿ ನಿರೀಕ್ಷಿಸುತ್ತೀರಿ. ಸೊ ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಚಂದ್ರಘಂಟಾ ದೇವಿಯು ಎಷ್ಟು ಒಂದು ಅದ್ಭುತವಾದ ಕಥೆಯನ್ನು ಹೊಂದಿದ್ದಾಳೆ ಅಂಥೇಳಿ. ಹತ್ತು ಕೈಗಳಲ್ಲೂ ಕೂಡ ಶಸ್ತ್ರಾಸ್ತ್ರಗಳನ್ನು ಹಿಡಿದಿರುತ್ತಾಳೆ. ಸೊ ಸಿಂಹವು ಇದರ ಒಂದು ಲಾಂಛನವಾಗಿರುತ್ತೆ. ಸೊ ಸಾಕ್ಷಾತ್ ಚಾಮುಂಡೇಶ್ವರಿಯ ಪ್ರತಿರೂಪಣೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಶಾಂತ ರೂಪವಾಗಿ ಸೌಮ್ಯಳಾಗಿ ಕೂಡ ಚಂದ್ರಘಂಟಾ ದೇವಿ ಇರುತ್ತಾಳೆ. ಸೊ ನೋಡಿದ್ರಲ್ವ, ಈ ಪಿಕ್ಚರ್ನ ನೋಡಿದ ತಕ್ಷಣ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆಯೇ ನಾಲ್ಕನೇ ದಿನದ ನವರಾತ್ರಿಯ ಬಗ್ಗೆ ಮುಂದಿನ ಒಂದು ಲಾಗಲ್ಲಿ ನಾನು ಹೇಳ್ತೀನಿ. ಸೊ ಖಂಡಿತವಾಗಿ ನಿರೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಶೇಷವಾಗಿರುವಂತಹ ನವರಾತ್ರಿಯ ಮೂರನೇ ದಿನದ ಚಂದ್ರಘಂಟಾ ದೇವಿಯ ಮಹಾತ್ಮೆಯನ್ನು ತಿಳಿಸಿದ್ದೇನೆ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ತೆ.